ನಿದ್ದೆ ನೋಡು ಕಣ್ಣು.
ಮಾಡ್ತೀನಿ ತಡಿ ಅಂತ ಅಂದ್ಬಿಟ್ಟು ಮಾಡಿದ್ರೆ. ಹಾಂ, ತಗೋ ಡೆಬಿ. ಹಾಂ, ಬೆಳಗ್ಗೆನೆ ಬಂದಿದ್ದೀವಿ ಸ್ನೇಹಿತರೆ. ಇವಾಗ ಟೈಮು ಬಂದು ಮಧ್ಯರಾತ್ರಿ ಎರಡೂವರೆ. ಶಿಷ್ಯ ಆಲ್ರೆಡಿ ಮಲಗಿದ್ದು ಎದ್ದೇಳ್ತಾವ್ನು ಇವಾಗ. ಇಬ್ಬರು ರೆಡಿಯಾಗಿದ್ದಾರೆ. ನಮ್ಮ ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ಅದೊಂದು ಇಲ್ಲೊಂದು ಯಾವ ಹೋಟ್ಲು ಟವಲ್ಗಳು ಬೇಕೋ ಎಲ್ಲ ಇಲ್ಲೇ ಇರ್ತವೆ. ಸರ್ ಕೇಳ್ರಿ, ಮಿಸ್ ಆದ್ರೆ ಒಂಚೂರು ಕೇಳ್ರಿ, ನಮ್ಮ ಲಾಗ್ಗೆ ಒಂದು ಇದಾಕ್ಬಿಟ್ಟು ಕೇಳ್ರಿ ಟವಲ್ ಎಲ್ಲದು ಅಂತ. ಬನ್ನಿ, ಇನ್ನೇನು ಯಜಮಾನ್ ಬರ್ತಾರೆ, ಇನ್ನೇನು ಇವಾಗ ಹೊರಡೋಣ. ಗಾಡಿ ಗಿಡಿ ಸ್ಟಾರ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಡೀಸೆಲ್ ಎಷ್ಟಿದೆಯೋ ಗೊತ್ತಿಲ್ಲ, ಸುಮಾರು ದಿನ ಆಯಿತು ಗಾಡಿ ಎತ್ತಿ, ಹಂಗಾಗಿ ಬೆಳಗ್ಗೆನೆ ರೆಡಿ ಆಗ್ಬಿಟ್ಟು ಎರಡು ಗಾಡಿ ತಗೊಂಡು ಹೊರಟಿದೀವಿ, ನಾನು ಮತ್ತೆ ಯಜಮಾನು. ಇವತ್ತು ನಾವು ತಗೊಂಡು ಹೋಗ್ತಾ ಇರೋದು ಹೊಸ ಗಾಡಿಗಳು ರೆಡಿ ಆಗಿದ್ವಲ್ಲ, ಎರಡು ಗಾಡಿನ ಎತ್ಕೊಂಡು ಹೋಗ್ತಾ ಇದೀವಿ ಮೊದಲನೇ ಡ್ಯೂಟಿಗೆ. ಇಲ್ಲಿಂದ ಪಾರ್ಕಿಂಗ್ ಬಿಟ್ಟು ಫಸ್ಟ್ ಡ್ಯೂಟಿ ಬಂದು ಮೈಸೂರಿಗೆ ಮೈಸೂರಿಗೆ ಅಂದ್ಬಿಟ್ಟು ಪಿಕಪ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಪಿಕಪ್ ಬಂದು ಎಲ್ಲಿ ಅಂದ್ರೆ ರಾಜ್ಕುಮಾರ್ ಸಮಾಧಿ ಹತ್ರ. ಅಲ್ಲಿ ಪಿಕಪ್ ಮಾಡ್ಕೊಂಡು ನೋಡೋಣ. ಮೊದಲನೇ ಡ್ಯೂಟಿ, ನಮ್ಮ ಮೊದಲನೇ ವ್ಲಾಗು ಈ ಬಸ್ಸಲ್ಲಿ ಮೊದಲನೇ ಡ್ಯೂಟಿ ಡ್ಯೂಟಿ ಮೊದಲನೇ ವ್ಲಾಗು ಈ ವರ್ಷದಲ್ಲಿ ಈ ಗಾಡಿ ಜೊತೆಲಿ ಇದೇ ಮೊದಲನೇ ವ್ಲಾಗು. ಸುಮಾರು ಜನ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಇದ್ರಿ, ನಾನು ಮಾಡಿರ್ಲಿಲ್ಲ. ಯಾಕೆ ಅಂತಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಕಾರಣ ಹೇಳ್ತೀನಿ. ಬನ್ನಿ, ಇವಾಗ ಸದ್ಯಕ್ಕೆ ಪಿಕಪ್ ಪಾಯಿಂಟ್ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ನಮ್ಮ ಹೊಸ ಗಾಡಿಯಲ್ಲಿ ತಗೊಂಬಂದು ಹಾಕೊಂಡಿದ್ದೀವಿ ಬಂಕಲ್ಲಿ. ಯಜಮಾನ್ ಬರ್ತಿದ್ದಾರೆ. ಒಂದ ಹೇಳಿ ಯಜಮಾನ್, ಸುಮಾರು ದಿನ ಆಯ್ತು ವ್ಲಾಗ್ ಸಿಕ್ಕಿ ಎಲ್ಲರಿಗೂ.
ಹಾಯ್ ಹಾಯ್.
ಹಾಯ್ ಎಲ್ಲರಿಗೂ ಶುಭೋದಯಗಳು ಅಂತ ಹೇಳ್ಬೇಕು. ಸೇಮ್ ಇದೇ ಬಸ್, ಈ ಬಸ್ಗೂ ಇದೇ ಥರ ಸ್ವಲ್ಪ ಡಿಫ್ರೆನ್ಸ್ ಆಗಿ ಹಾಕಿದ್ದೀನಿ, ಡಿಫ್ರೆಂಟಾಗಿ Bajarangi Giri T T bus vlogs ಅಂತ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಎಲ್ಲ ಕಡಿಮೆ ಮಾಡಿಸಿದ್ದೀನಿ, ಇನ್ನೂ ಮಾಡಿಸ್ಬೇಕು. ಇದೆ ನೋಡಿ, ಸಕ್ಸಸ್ ಫೈವ್ ಟು ಏಯ್ಟ್ ಅಂತ. ಹಿಂದೆಗಡೆ ಬ್ಯಾಕ್ ಪೋಸ್ಟ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನಮ್ಮ ಇವತ್ತಿನ ವ್ಲಾಗಲ್ಲಿ ನಮ್ಮ ಗಾಡಿದು ಎಲ್ಲೇನಿದೆ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ಬಜರಂಗಿ ಗಿರಿ ಅಂತ ಹಾಕ್ಸ್ಕೊಂಡಿದ್ದೀನಿ, ಆ ಗಾಡೀಲಿ ಬೇರೆ ಒಂದು ಸಿಂಬಲ್ ಹಾಕ್ಸಿದ್ದೀನಿ. ಇಲ್ಲಿ ನಮ್ಮ ಟ್ರಾವೆಲ್ಸ್ ನೇಮ್ ಮತ್ತು ಇವ್ರ ಹೆಸರು ಒಂಚೂರು ಕಮೆಂಟ್ ಮಾಡಿ. ಇದು ನಮ್ಮ ವಿನೋದ್ ಅಣ್ಣವ್ರ ಸೆಲೆಕ್ಷನ್ನು, ನನಗೆ ಹೆಸರೇ ಗೊತ್ತಿಲ್ಲ, ಜಾಕ್ಸ್ ಪಿರೋ ಅಂತೇನೈತೆ, ಕರೆಕ್ಟಾ? ಸೇಮ್ ಈ ಕಡೆನೂ ಅಷ್ಟೇ ಸ್ನೇಹಿತರೆ. ಇದೆರಡು ಮಾಡಿಸಿದ್ದೀನಿ ಸದ್ಯಕ್ಕೆ. ಇವಾಗ ಇಲ್ಲಿ ಪಿಕಪ್ ಇದೆ, ಸದ್ಯಕ್ಕೆ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ತಗೊಂಬಂದು ಹಾಕೊಂಡಿದ್ದೀನಿ. ಅದು ಅಡ್ಡದಿಡ್ಡಿ ಹಾಕಿ ನಿಲ್ಸಿದ್ದೀನಿ, ಹಂಗೊಂದು ಇರಲಿ ಸದ್ಯಕ್ಕೆ ಅಂದ್ಬಿಟ್ಟು. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ. ನಮ್ಮ ಗಾಡಿ ಇದು ಶೇಪ್ ತೊಳೆಯೋಕೆ ಅಂದ್ಬಿಟ್ಟು ನನ್ನ ಮಗ ಇವಾಗ ಬಂದು ತೊಳಿತಾವನೆ, ಅಲ್ಲಿ ತೊಳ್ಕೊಳ್ಳೋದ್ರೆ ತೊಳೆದಿಲ್ಲ. ನೇಮ್ ಬೋರ್ಡು ಸೆಟ್ಟಿಂಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ನೋಡಿ ಹಿಂಗೆ ಕಾಣುತ್ತೆ ನೇಮ್ ಬೋರ್ಡು. ಚೇಂಜ್ ಮಾಡು. ಏನೋ ಮಾಡ್ದ ಅವನು. ಒತ್ತ ಇನ್ನೊಂದ್ಸತಿ ಹಿಂಗೆ ಗೊತ್ತೈತೆ. ಸದ್ಯಕ್ಕೆ ಇರಲಿ, ಆಮೇಲೆ ಸೆಟ್ಟಿಂಗ್ ಮಾಡ್ಕೋತೀನಿ. ಯಾವುದೋ ಒಂದೇ ಒಂದು ಕಲರ್ ಬತ್ತೈತೆ, ಚೇಂಜ್ ಮಾಡಿಬಿಟ್ಟು ಒತ್ತು ಇನ್ನೊಂದ್ಸತಿ ಒತ್ತು. ಪಿ ಅಂತಿದ್ಯಾ? ಪಿ ಅಂತ ಇದೆಯಾ ಅಲ್ಲಿ? ಅದಲ್ಲ, ನಿಮ್ಮ ಸರಿ ಸ್ನೇಹಿತರೆ, ಕಲರ್ ಮಾಡಿ ಬರ್ತೀನಿ ನಾನೇ. ಹುಡುಗರೆಲ್ಲ ಫೋಟೋ ಗಿಡ ಅಂದ್ರಪ್ಪ ಜೋರಾಗೆ. ಹಾಂ, ಹತ್ಕೊಳ್ಳಿ ಹತ್ಕೊಳ್ಳಿ ಹೊರಡೋಣ ಹೋಗ್ಯಾ. ಫೋಟೋ ಶೂಟ್ ಮುಗೀತು, ಇದನ್ನು ಮಾಡದೆ ಅಂತ ಬಂದು ಬಂದಾದ್ಮೇಲೆ ಎರಡು ಗಾಡಿ ಆಲ್ರೆಡಿ ದೊಡ್ಡಬಳ್ಳಾಪುರದಿಂದ ಪಿಕಪ್ ಮಾಡ್ಕೊಂಡ್ ಬಂದಿದ್ವು. ಇವಾಗ ನಮ್ಮ ಎರಡು ಗಾಡಿ ಜೆ ಪಿ ನಗರದಿಂದ ಬಂದಿದ್ದು. ಬಾಯ್ ಮ್ಯಾನ್, ಡೀಸೆಲ್ ಡೀಸೆಲ್ ಅಲ್ಲೇ ಹಾಕ್ಸ್ಕೋಬೇಕಂತ ಬರ್ರಿ. ಡೀಸೆಲ್ಗೆ ಅಂತ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಇವಾಗ ಇಲ್ಲಿಂದ ಹೊರಡೋದು ಮೈಸೂರಿಗೆ. ಪಿಕಪ್ ಮಾಡ್ಕೊಂಡು ಹೊರಟು ಲೈಟಿಂಗ್ ಶೀಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಆಲ್ರೆಡಿ ಹೆಂಗ್ ಡ್ಯಾನ್ಸ್ ಶುರು ಮಾಡೋರು ನೋಡಿ ಇವರು. ನಮ್ ಗಾಡಿಯಲ್ಲಿ ಹಿಂದಗಡೆ ಆಡ್ತಾವ್ರೆ, ಇವರು ಮುಂದಗಡೆ ಆಡ್ತಾವ್ರೆ. ಯಜಮಾನ್ ಆರಾಮಾಗಿ ಹೋಯ್ತಾವ್ರೆ, ಹಿಂದಗಡೆ ಯಾರೋ ಬಾಯ್ ಬಿಡ್ಕಂತ ಅವನೇ ಬೇರೆ ಗಾಡಿ ಯಾರ ನೋಡ್ಕೊಂಡು. ಇವಾಗ ಸೀದಾ ನಾವು ಹೊರಟಿರೋದು ಮೈಸೂರಿಗೆ. ಟುವರ್ಡ್ಸು ನಾಯಂಡಹಳ್ಳಿ ಇದೀವಿ. ಈಗ ಇನ್ನ ಹೋಗು ಸ್ನೇಹಿತರೆ, ಹೋಗೋಣ. ಯಾರೋ ಬಾಯ್ ಬಿಡ್ಕಂತವನೆ. ಪಿಕಪ್ ಮಾಡ್ಕೊಂಡು ಫುಲ್ಲು ಡ್ಯಾನ್ಸು ಡ್ಯಾನ್ಸ್ ಅವರು. ಎರಡು ಗಾಡಿನೂ ಬಂದು ಸ್ನೇಹಿತರೆ, ಬಂದು ಹೀಗೆ ಅಂತ ನಿಲ್ಸ್ಕೊಂಡಿದೀವಿ ಇವಾಗ. ಶಿಷ್ಯ ಎಲ್ಲಿ ಹೋಗ್ತಿದ್ಯಾ? ಮ್ಯಾಟ್ ಬಿದ್ದಾಗೈತೆ ನೋಡು. ಈಗ ನಿಲ್ಸ್ಕೊಂಡು ಟೀ ಕುಡ್ದು ಇಲ್ಲಿಂದ ಹೊರಟು ಬಿಡೋದು ಮೈಸೂರು ಕಡೆಗೆ. ಏನೂ ಇಲ್ಲ ಸರ್, ಇನ್ನೆರಡು ಗಾಡಿ ಇಲ್ಲಿತ್ತು. ಬರೀ ಟೀ ಕುಡಿಯೋಣ. ಮೈಸೂರಿಗೆ ಬಂದ್ವಿ ಸ್ನೇಹಿತರೆ. ಸುಮಾರು ದಿನ ಹೋಗಿದ್ರು ಮೈಸೂರು ಕಡೆಗೆ ಬಂದು ಬಂದಿದ್ದೀವಿ ಅಪರೂಪಕ್ಕೆ ಎಷ್ಟೊಂದು ದಿನ ಆದಮೇಲೆ. ವಿಂಡೋಗಳು ಹಾಕಿಲ್ಲ, ಮಳೆ ಬೇರೆ ಭಾರಿ ಮಳೆ ಬರ್ತಿದೆ. ಹಂಗಾಗಿ ಎಲ್ಲ ಹುಡುಗರುಗಳು ಬಂದವ್ರೆ ಪಾಪ, ಅಡ್ಜಸ್ಟ್ ಆಗಿಲ್ಲ. ವಾಮಿಟ್ ಗಿಮಿಟ್ ಎಲ್ಲ ಮಾಡಿ ಬಿಸಾಕವ್ರೆ ಗಾಡಿ ಸುತ್ತಲೂ. ಯಜಮಾನ್ ಯಾರು ಯಜಮಾನ್ ಹುಡುಕ್ತಾ ಇದಾರೆ, ಎಲ್ಲೋದ್ಲು ಹೊಲ್ಟೋದ್ಲು ಅಂತ.
ಯಾರ್ನಿಲ್ಲಪ್ಪ, ಹುಡುಗಿರ್ನ ಹುಡುಕ್ತಾ ಇದೀನಿ. ಗಾಡಿಲಿ ಬಂದಿರೋರ್ನ ಮಾತಾಡ್ತೀನಿ, ಆಮೇಲೆ ಬನ್ನಿ ತೋರಿಸ್ತೀನಿ ಎಲ್ಲಾರ್ನು.
ಎಲ್ಲ ಹೊಲ್ಟೋಗಿದ್ದಾರೆ.
ಎಲ್ಲ ಎಲ್ಲ ಹೋಗಿದ್ದಾರೆ ಆಮೇಲೆ.
ಹ್ಮ್ ಹೆಂಗ ಶಿಷ್ಯ ನಿಮ್ಮನ್ನರು?
ಚಳಿ ಚಳಿ ತಾಳೇನು ಈ ಚಳಿಯ.
ಇವನ್ ಬೇರೆ ಮೈಸೂರು. ಆ ಹುಡುಗಿರ್ಗೆ ಹೇಳೋದು, ನಾನು ಮೈಸೂರು,
ಏ, ನಾನಂತ ಏನು ಹೇಳಿಲ್ಲ, ನನ್ನ ಹೆಸರು ಹಾಳು ಮಾಡ್ಬೇಡ.
ನಾನು ಇಲ್ಲೇ ಇರೋದು, ನಮ್ಮ ಹುಡುಗಿನೂ ಇಲ್ಲೇ ಇರೋದು ಅಂತೆಲ್ಲ ಹೇಳ್ತಾವನೆ ಅವ್ರ ಹತ್ರ
ಏನು ಹೇಳಿಲ್ಲ.
ಕೇಳ್ಕೊಂಡು.
ನಮ್ಮ ಅಮ್ಮನೇ ಏನು ಹೇಳಿಲ್ಲ.
ಮೈಸೂರು ನಾನು, ಮೈಸೂರು ಮೈಸೂರು ಮೈಸೂರಲ್ಲಿ ಇರೋದು ನಾನು.
ನನ್ನ ಹೆಸರು ಹಾಳು ಮಾಡ್ತವ್ರೆ. ಮೈಸೂರಲ್ಲಿ ನನ್ಗೊಂದ್ ಬೆಲೆ ಇದೆ, ಹಾಳು ಮಾಡ್ತವ್ರೆ.
ಹಾಂ, ಓಹೋ,
ಹ್ಞೂನಣ್ಣ.
ಮೈಸೂರಲ್ಲಿ ಒಂದು ಬೆಲೆ ಇದೆ.
ಈ ಹಣ ಇದನ್ ಮಾತ್ರ ಹಾಕ್ಬೇಡಣ.
ಹಾಂ, ಎಲ್ಲ ಹಾಕ್ತೀನಿ. ಓಕೆ ಸ್ನೇಹಿತರೆ, ನಮ್ಮ ಮುಂದಿನ ಪಯಣ ಎಲ್ಲಿಗೆ ಅಂತಂದರೆ ಹೋಯ್ತಾ ಹೋಯ್ತಾ ಹೇಳ್ತೀವಿ. ಈಗ ಸದ್ಯಕ್ಕೆ ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಅಲ್ಲಿಂದ ಬೃಂದಾವನ್ ಗಾರ್ಡನ್ಗೆ ಹೋಗ್ತೀವಿ. ಬೃಂದಾವನ್ ಗಾರ್ಡನ್ ನೋಡಿಕೊಂಡು ಮಿಕ್ಕಿದ್ದೇನು ಅಂತ ಪ್ಲ್ಯಾನು ಆಮೇಲೆ ಹೇಳ್ತೀವಿ. ನಮ್ದೇನಿದು ಪ್ಯಾಕೇಜ್ ಅಲ್ಲ, ನಾರ್ಮಲಾಗಿ ಬಂದಿರೋದೇ ಡ್ಯೂಟಿ ಇದು. ನಾವು ನಾರ್ಮಲ್ ಪಿಕಪ್ ಮಾಡ್ತೀವಲ್ಲ ಆ ಥರ. ನಿಮ್ಗೆ ಯಾವ್ದಾದ್ರು ಗಾಡಿಗಳು ಬೇಕು ಅಂತಂದರೆ ನನ್ನ ನಂಬರ್ ಫೋನ್ ಮಾಡಿ. ನಂಬರ್ ಇದೆಯಲ್ಲ ಮಾಮೂಲಿ, ಇನ್ಸ್ಟಾಗ್ರಾಮಲ್ಲೇ ಹಾಕ್ಬಿಟ್ಟಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಐತೆ, ಫೇಸ್ಬುಕ್ಕಲ್ಲಿ ಐತೆ, ಯೂಟ್ಯೂಬಲ್ಲಿ ಐತೆ, ಎಲ್ಲದರಲ್ಲೂ ಐತೆ. ನಮ್ದು ಯಾವುದೇ ಗಾಡಿ ಇದ್ರೂ ಬುಕ್ ಮಾಡಿ. ಹೇಳಿ ಜೋರಾಗಿ ಹೇಳು.
ಕ್ಲೈಮೇಟ್.
ಕ್ಲೈಮೇಟ್ ಬಗ್ಗೆ ಹೇಳ್ಬೇಕಾ? ನಮ್ಮ ಹುಡುಗ ಹೇಳ್ತಾವನೆ ಕ್ಲೈಮೇಟ್ ನೋಡಿ ಹೆಂಗೈತೆ ಅಂತ ಹೇಳೋಣ ಅಂತಂದ್ಬಿಟ್ಟು ಅವನಿಗೋಸ್ಕರ ಹೇಳ್ತಾ ಇದೀನಿ ಇದು. ನೋಡಿ ಸ್ನೇಹಿತರೆ, ಹೆಂಗಿದೆ ಕ್ಲೈಮೇಟ್ ಫುಲ್ಲಾಗೆ. ತಂಪು ತಂಪಾದ ವಾತಾವರಣ ಮೈಸೂರಲ್ಲಿ ಇವತ್ತೊಂದು ದಿನ. ತಂಪಾದವೋ ಎಲ್ಲ ಇಂಪಾದವೋ. ಬಾ ಶಿಷ್ಯ, ಕಾಪಿ ಗಿಪಿ ಕುಡಿಯೋಣ, ಅದು ಹೆಂಗನ ಇರ್ಲಿ, ಕಾಪಿ ಕುಡಿಯಂಬ. ಕಟ್ ಮಾಡು. ಒಂದೇ ಜಾಗ ಕರ್ಕೊಂಬಂದು ಬಿಟ್ವಿ. ಎಲ್ಲಿಗೆ ಅಂತ ಬಿಟ್ಟಿರೋದು ಇವಾಗ ಪ್ಯಾಲೇಸು. ಪ್ಯಾಲೇಸ್ ಮುಂದೆ ಕರ್ಕೊಂಬಂದು ಬಿಟ್ಟಿದ್ದೀವಿ. ಅವರೆಲ್ಲ ನಾವು ಹೋಗ್ಲಿ ಅಂದ್ಬಿಟ್ಟು ಈ ಕಡೆಗೆ ಝೂಗನ ಹೋಗ್ಲಿ, ಈ ಕಡೆ ಪ್ಯಾಲೇಸ್ಗನ ಹೋಗ್ಲಿ ಅಂದ್ಬಿಟ್ಟು ಮಧ್ಯಕ್ಕೆ ಕರ್ಕೊಂಬಂದು ಬಿಟ್ಬಿಟ್ಟಿದ್ದೀವಿ. ಈಗ ನಾವು ಹೋಯ್ತಾ ಇರೋದು ಟಿಫನ್ ಮಾಡೋಕ್ಕೆ ಅಂತ ಮಯೂರ ಹೋಟ್ಲಿಗೆ. ದೋಸೆ ತಿನ್ನುವ ಅಂತ ಮನಸ್ಸಿದೆ, ಅದಕ್ಕೆ ಮಯೂರ ಹೋಟ್ಲಿಗೆ ಹೋಗ್ತೀನಿ ನಾನು ಅಂತ ಹೋಯ್ತಾ ಇದ್ದೀವಿ. ಶಿಷ್ಯಂದ್ರು ಬರ್ತಾ ಇದ್ದಾರೆ ಒಟ್ಟಿಗೆ, ನವಜೋಡಿಗಳು ಬಂದಂಗೆ. ನೈಟೆಲ್ಲ ನಿದ್ದೆ ಬೇರೆ ಇಲ್ಲ, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದೆ. ಯಜಮಾನ್, ನೀನು ನಿದ್ದೆ ಮಾಡ್ದೆ ತಾನೆ ಚೆನ್ನಾಗ?
ನಾನ್ ನಿದ್ದೆನೆ ಮಾಡಿಲ್ಲ ಕಣೋ, ನಿದ್ದೆ ನೋಡು ಕಣ್ಣು ರೆಡ್ ಹೋಗಿದೆ.
ಒಂದು ಆಟ ಗೀಟ ಹಿಡ್ಕೊಂಡು ಹೋಗ್ಬಿಡೋದು ಇವಾಗ ಇಲ್ಲಿಂದ. ಮಯೂರ ಹೋಟ್ಲು ದೋಸೆ ತಿನ್ಬೇಕು. ಒಂದ್ಸತಿ ತಿಂದಿದ್ದು ಸಖತ್ತಾಗಿತ್ತಲ್ಲ, ಅದಕ್ಕೆ ಅಲ್ಲಿಗೆ ಹೋಯ್ತಿದ್ವಿ ತಿರ್ಗಾ. ಹಾಸ್ಕೊಂಡ್ ಪಾಸ್ಕೊಂಡ್ ಕುತ್ಕೊಂಡ್ಬಿಡ್ತಾರ ಅವರು
ಬಾಯ್ ಬೇಬೀಸ್. ಬರ್ತೀನಿ.
ಎಲ್ಲರೂ. ಇವಾಗ ಊಟಕ್ಕೆ ಅಂತ ಹೋಯ್ತಾ ಇದೀವಿ. ಟಿಫನ್ನೇ ಊಟದ ಟೈಪಲ್ಲಿ ಮಾಡ್ಕೊಂಬಂದ್ಬಿಡೋಣ ಅನ್ಬಿಟ್ಟು ಅಣ್ಣಂದೊಂದು ಆಟ ಹಿಡ್ಕೊಂಡು ಶಿಸ್ತಾಗಿ ಹೊರಟು.
ಅಣ್ಣನ್ ತೋರ್ಸಪ್ಪ, ಅಣ್ಣನೇ ಒಳ್ಳೆ ಹೋಟ್ಲೆ. ಏನಣ್ಣ ಹೆಸರು ಹೇಳಿದ್ದು? ಲಕ್ಷ್ಮಣ್ ಲಕ್ಷ್ಮಣ್ ಹೋಟ್ಲು.
ಲಕ್ಷ್ಮಣ್. ನಮ್ ದರ್ಶುಗೆ ಏನು ಗೊತ್ತಿರಲ್ಲ, ಹ್ಞೂ ಅದೇ, ಹ್ಞೂ ಅಣ್ಣ ಅದೇ ಅಂತಾರೆ ಬೇಕಿದ್ರೆ. ಮೈಸೂರು ಪ್ಯಾಲೇಸ್ ನೋಡ್ಕೊಳ್ಳಿ ಸ್ನೇಹಿತರೆ, ಸುಮಾರು ದಿನ ಆಗಿದೆ, ನೀವು ನೋಡಿ ನಾನು ನೋಡಿ.
ಅಲ್ಲ ಕಣೋ, ಬಡ್ಡೈತದೆ, ನೀನ್ ಏನಕ್ಕೆ ಮೈಸೂರು ಬರ್ತೀಯ ಹೇಳು?
ಹ್ಮ್ ಇಲ್ಲೆಲ್ಲ ಫೋಟೋ ಶೂಟ್ ನಿಂತ್ಬಿಟ್ಟವ್ರೆ ಇವರೆಲ್ಲ ನಮ್ಮವರೇ.
ನೀನ್ ಯಾಕೋ ಬರ್ತೀಯಾ? ಇಲ್ಲೇ ಅವರೆಲ್ಲ ಫೋಟೋ ಶೂಟ್ ಬಂದಾರಲ್ಲ ಇವರು.
ಹ್ಮ್ ಲಕ್ಷ್ಮಣ್ ಹೋಟ್ಲಿಗೆ ಹೋಯ್ತಾ ಇದೀವಿ. ಏನ್ ನೋಡೋಣ ಏನೇನ್ ಇರುತ್ತೆ ಅಂತ ಇವತ್ತೊಂದ್ ದಿನ. ಮಳೆ ಬರೋಕ್ಕೆ ಮೈಸೂರು ಮೈಲಾರಿ ಹೋಟ್ಲಿಗೆ ಬಂದ್ರೆ ಹಿಂಗಾಗುತ್ತೆ. ಏನು ತಿನ್ನಂಗಿಲ್ಲ ಬಿಡಂಗಿಲ್ಲ. ನೋಡೋಣ ಅಲ್ಲೊಂದ್ಸತಿ ನೋಡ್ಕೊಂಡು ತಿನ್ಕೊಂಡು ಹೊರಟು ಬಿಡೋದು. ಹ್ಮ್ ಹಿಂಗಾದಾಗ ಓಹೋ ಈ ಥರ ಇದ್ರೆ ಭಾರಿ ಕಷ್ಟ ಬಿಡಿ.
ಅವ್ರು ಇರ್ಲಿ, ಅವ್ರು
ಫುಟ್ಪಾತಲ್ಲಿ ಅನ್ನ ಸಾಂಬಾರು ತಿನ್ಕೊಂಡು ಹೋಗ್ಬಿಡೋಣ ನಡ್ರಪ್ಪ. ಅಲ್ಲಿ ಅಲ್ಲಿ ಯಜಮಾನ್ ಯಾರನ್ನ ಬೇಬಿ ಅಂತಾರೆ ನೋಡೋಣ.
ಅವ್ರ ಯಾರಲ್ಲ
ಏಯ್ ನಮ್ಮ ಕಡೆಯವ್ರೆ
ಇರು,
ಇಲ್ಲೇ ಇದಾರಲ್ಲ
ನಾನು ಯಾಕೆ ಕೇಳೋಣ
ಯಜಮಾನ.
ಅಲ್ಲಾಗಲ್ಲ.
ಎಲ್ಲ ಹುಡುಗಿರ್ನು ಏ ಬೇಬಿ ಏ ಬೇಬಿ ಅನ್ಕೊಂಡು ಮಾತಾಡ್ಸ್ತಾರೆ. ಅದಕ್ಕೆ ವಿಡಿಯೋ ಮಾಡ್ತೀನಿ ತಡಿ ಅಂತ ಅಂದ್ಬಿಟ್ಟು ಮಾಡಿದ್ರೆ.
ಬೇಬಿ ವಿಡಿಯೋ ದೇಖ ದೇಖ ಬೇಬಿ, इधर देख बेबी, वो वीडियो कर रहा है बेबी।
ಹಾಂ ತಗೋ ಬೇಬಿ
हाँ ನಮ್ಮ ಮಗನೇ ಪಾಪ ಸುಮ್ಮನೆ ಇರೋ, ಅವ್ರು ಯಾಕೆ ಮಾಡ್ತೀಯ ಇರು, ಅವ್ರು ಕೂತ್ಕೊಂಡು ಬರ್ತಾಳೆ
ಬೇಬಿ ಎಲ್ಲೋದ್ರೆ ಯಜಮಾನ್ ನಿಮ್ಮ ಬೇಬಿಗಳು?
ನೋಡ, ಅಲ್ಲಿ ಕೂತವ್ನ ಇಲ್ಲ ಸುಮ್ಮನೆ.
ಹಾಂ ಕರಿ ಬೇಬಿ ಅಂತ ಕರಿ ಯಜಮಾನ್ ಅಲ್ಲಿರೋರ್ನ.
ನಾನು ಯಾಕೆ ಕೂತ್ಕೊಂಡು ಹೋಗಲಿ?
ಯಜಮಾನ್ವಾ ಎಲ್ಲ ಹುಡುಗಿರ್ನು ಬೇಬಿ ಬೇಬಿ ಅಂತ ಮಾತಾಡ್ಸ್ಕೊಂಡು ಜಾಲಿ ಮಾಡ್ತಾ ಇರೋದು ಈ ಟ್ರಿಪ್ಪಲ್ಲಿ. ಹ್ಮ್ ನಾವಿವಾಗ ಸದ್ಯಕ್ಕೆ ಇಲ್ಲಿ ಅಲ್ಲಿ ಬಲ್ಮುರಿ ಫಾಲ್ಸಿಗೆ ಬಂದಿದ್ದೀವಿ ಸ್ನೇಹಿತರೆ. ಬಲ್ಮುರಿ ಫಾಲ್ಸಿಂದ ಇಲ್ಲಿಂದ ಹೊರಡ್ಬೇಕಾಗಿರೋದು ಕೆ ಆರ್ ಎಸ್ಗೆ. ಕೆ ಆರ್ ಎಸ್ ನೋಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸಗಳು. ಯಾರೋ ಸುಮಾರು ಜನ ಒಳಗೆ ಅವರಲ್ಲಪ್ಪ, ಎಲ್ಲೂ ಹೋಗೇ ಇಲ್ಲ. ನಮ್ಮ ಶಿಷ್ಯ ಅಂದ್ರು ಭಾರಿ ಸ್ನಾನಗಳು ಮಾಡ್ತಾ ಇದ್ದಾರೆ ಅಲ್ಲೆಲ್ಲೋ ಕೆರೆ ಒಳಗೆ ಬಿದ್ದು. ಶಿಷ್ಯ ಅಂದ್ರು ಸ್ನಾನ ಮಾಡ್ತಿದ್ರೆ ಶಾಂಪು ಗಿಂಪು ಎಲ್ಲ ತಗೊಂಡು ಹೋಗ್ಬಿಟ್ಟು. ಹಾಂ ನೀರು ಚೆನ್ನಾಗವೇನು ಶಿಷ್ಯ?
ನೀರ್ ಚೆನ್ನಾಗಿತ್ತಣ್ಣ, ಡೈ ಹೊಡ್ದೆ, ಒಳ್ಳೆ ಸ್ನಾನ ಆಯ್ತು.
ಹಾಂ ಶಿಷ್ಯಂದು ಒಳ್ಳೆ ಸ್ನಾನ ಆಯ್ತು. ನೀನ್ ಬಿದ್ದಿಲ್ಲೇನಾ?
ನಾನ್ ಬಿದ್ದಿಲ್ಲ ಅಂತೆ, ನಾಚಿಕೆ ಬಿಡ್ತಾವನೆ, ಬೀಳ್ಲಿಲ್ಲ.
ಯಾಕೆ ಕ್ಯಾಮ್ರಾ ಕಾಣ್ತದ ಇದು? ಈಗ ಹಂಗೆ ಕಾಣ್ತೈತಲ್ಲ. ಒಳ್ಳೆ ಸ್ನಾನ ಆಯ್ತು ಶಿಷ್ಯಂದು.
ಹೋಣ.
ಯಜಮಾನ ಅಲ್ಲಿ ಬೇಬಿಗಳು ಮಾತಾಡ್ಸ್ಕೊಂಡು ಯಜಮಾನ್ ಆರಾಮಾಗಿ ಕುತ್ಕೊಂಡವ್ರೆ. ನಾವ್ ಇಲ್ಲಿ ಬಂದಿದೀವಿ.
ಇಲ್ಲಿ ನೋಡಿ ನೀರೈತೆ, ತಣ್ಣಗಿತ್ತಣ್ಣ ನೀರು,
ಎರಡು ಗಾಡಿಗಳು ಒಳ್ಳೆ ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟಿದಾವೆ. ನೆರಳಲ್ಲಿ ನಿಲ್ಸಿ ಶಿವನ್ ಮುಂದಗಡೆ ಬಂದಿದ್ದೀವಿ.
ಒಳ್ಳೆ ತಂಪಾಗಿ ತಣ್ಣಗಿತ್ತ ನೀರ್ ಮಾತ್ರ.
ಅಲ್ಲ ಕಣೋ, ನಿಮ್ಮ ಅಪ್ಪನೇನು ಊಟ ಮಾಡಲ್ರು ಅಂತಾರೆ. ಆ ದನ ತಿಂದಂಗೆ ತಿಂತೀಯ
ಹೆಂಗೈತಣ್ಣ ಬಾಡಿ?
ನಿನ್ ಬಾಡಿಗೆ.
ಕುಷ್ಕ ತಿಂತೀಯ, ಎರಡೆರಡು
ಏ ಅಲಿಯಾರ್,
ಎರಡೆರಡು ಕುಸ್ಕ ತಿಂತೀಯ, ಕಬಾಬು ಬಿರಿಯಾನಿ ಹೊಡಿತೀಯ.
ಬಿರಿಯಾನಿ ತಿಂತೀಯ.
ಭಾನುವಾರ ಆದ್ರೆ ಊಟ ಮಾಡಲ್ಲ ಅಂತಂತಾರೆ ನಿಮ್ಮಪ್ಪ. ಹಾ ನೋಡು, ಟವಲ್ ಹೆಂಗ್ ಹಾಕೊಂಡಿದ್ಯಾ, ಲೇಡೀಸ್ಗಳು ಹಾಕತ್ತಾರಲ್ಲ ಹಂಗ ಹಾಕೊಂಡಿದ್ಯಾ.
ನಾವು ಶೀಲಾ ಶೀಲಾ ಕಾಪಾಡ್ಕೋಬೇಕು ಹೋಗೋಣ.
ಹಾ ಶೀಲಾ ಸೇಮ್ ಇವನು ಸಕೀಲ. ಎಲ್ಲ ಇಲ್ಲಿ ಈಜಿಗೆ ಬಿದ್ದು ಬಿಟ್ಟಿದ್ದಾರೆ ನೋಡ್ರಪ್ಪ. ಒಳ್ಳೆ ಸ್ವಿಮ್ಮಿಂಗು ಬಿದ್ದುತ್ತವೆ, ಬಿದ್ದು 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 ಬಿದ್ದು.
ಗಬ್ಡೆ ಕಣವ ಮಾತಾಡ್ತಾವೆ.
ಕಾವೇರಿ ನೀರು ಹರಿತಿತ್ತು ಅಂದ್ಬಿಟ್ಟು ಹುಡುಗರಿಗೆ ಹೇಳಿ ನೀರುಗಳು ತುಂಬಿಸ್ಕೊಂತ ಇದೀವಿ ನೋಡ್ರಿ. ಎಷ್ಟು ಚೆನ್ನಾಗಿರುತ್ತೆ ಗಾಡಿ ಗಿಡಿ ತೊಳೆಯೋದಕ್ಕೆಲ್ಲ. ಅವಾಗ ಗ್ಲಾಸ್ ಗೀಸ್ ಎಲ್ಲ ಗಲೀಜೇ ಆಗಲ್ಲ. ಅದಕ್ಕೆ ಇಂಥ ಕಡೆ ಬಂದಾಗ ಫ್ರೀಯಾಗಿರೋ ಟೈಮಲ್ಲಿ ನೀರು ತುಂಬ ಮಡಿಕೊಂಡ್ಬಿಡ್ಬೇಕು. ಒಳ್ಳೆ ನೀರು ಪಳಪಳ ಅಂತಿರುತ್ತೆ ಗಾಡಿ ತೊಳೆಯೋಕ್ಕೂ. ನೀರು ತುಂಬಿಕೊಂಡು ಒಳ್ಳೆ ಆರಾಮಾಗಿ ಫ್ರೀಯಾಗಿದ್ದು ಗಾಡಿ ತೊಳ್ಕೊಳಕ್ಕೆ ಈಸಿ ಆಗ್ಬಿಡುತ್ತೆ. ಶಿಷ್ಯ ನೀನು ಇನ್ನ ಅವಾಗ ಸ್ಟಾರ್ಟ್ ಮಾಡ್ದವನು ಶಿಷ್ಯ ಅಲ್ಲೇ ತುಂಬಿಟ್ಟ ಮೂರು ಮಂಕ್ರಿ.
ಮೂರಾಯ್ತು ಅವಂದು.
ಅಪ್ಡೇಟ್ ಇರೋ, ಫಾಸ್ಟ್ ಇರೋ. ಅಂತೂ ಸುತ್ತಿ ಬಳಸಿ ಎಲ್ಲ ಕಡೆ ಮುಗಿಸ್ಕೊಂಡು ಕೆ ಆರ್ ಎಸ್ ಬಂದಿದ್ದೀವಿ ಸ್ನೇಹಿತರು. ಇವಾಗ ಕೆ ಆರ್ ಎಸ್ ಬಂದ್ರೆ ಇನ್ನೊಂದೇನಂದ್ರೆ ಕರ್ಮ, ಇಲ್ಲೂ ಒಂದು ಇನ್ನೂರು ರೂಪಾಯಿ ಕಟ್ಟಬೇಕು ಬಸ್ಸಿಗೆ. ಇಲ್ಲೂ ಇನ್ನೂರು ಕಟ್ಟಿ ತಿರ್ಗಿ ಅಲ್ಲಿ ಮುಂದಕ್ಕೆ ಹೋಯ್ತೀವಲ್ಲ, ಅಲ್ಲೂ ಇನ್ನೂರು ರೂಪಾಯಿ ಕಟ್ಟಬೇಕು. ಅದರಲ್ಲಿ ಇವತ್ತು ಸೋಮವಾರ ರಜೆ ಇರೋದ್ರಿಂದ ಇಷ್ಟು ರಶ್ ಇರೋದು. ರಜೆ ಇಲ್ಲ ಅಂದ್ರೆ ರಶ್ ಇರ್ತಿರ್ಲಿಲ್ಲ. ನಾ ಒಳ್ಳೆ ಭಾನುವಾರದ ಫೀಲ್ ಐತೆ ಕೆ ಆರ್ ಎಸ್ ಅಲ್ಲಿ. ಮತ್ತೆ ಎಲ್ಲೇ ಯಾವ ಪ್ಲೇಸ್ ಹೋದ್ರು ಒಳ್ಳೆ ರಶ್ ಐತೆ. ಎಲ್ಲೋದ್ರೂ ಭಾನುವಾರದ ಫೀಲ್ ಐತೈತೆ. ಇವತ್ತು ಸೋಮವಾರ ಅನ್ನೋದೇ ಗೊತ್ತಾಯ್ತಾ ಇಲ್ಲ, ಹಂಗಿದೆ ಇವಾಗ. ಇನ್ನು ನಮ್ಮ ಮುಂದಿನ ಪಯಣ ಕೆ ಆರ್ ಎಸ್ ನೋಡಿಕೊಂಡು ಮನೆ ಕಡೆಗೆ ಹೊರಟು ಬಿಡೋದು. ಹಲೋ ಮೇಡಮ್, ಮೇಡಮ್ ನಸಿ ತೋರ್ಸೋ. ಕೆ ಆರ್ ಎಸ್ ನೋಡ್ಕೊಂಡು ಮನೆ ಕಡೆ ಹೊರಟು ಬಿಡೋದು ಇವಾಗ. ಇವಾಗ ಯಾರು ನಂಗೆ ತೋರಿಸ್ತೀಯಪ್ಪಿ? ಸುಮ್ಮನೆ ಮಂಗ್ ಮಂಗ್ ನಂಗೆ ಮಾಡ್ತಾ ಇರ್ತೀಯಲ್ಲೋ. ನೋಡಿ ಸ್ನೇಹಿತರೆ, ಆದ್ರೂ ಫುಲ್ಲು ಜಾಮು ರಶ್ ಆಗ್ಬಿಟ್ಟಿದ್ದೇವೆ. ಒಳ್ಳೆ ನೇಚರ್ ಇದೆ, ಬ್ಯೂಟಿಫುಲ್ ಆಗಿದೆ ಪ್ರತಿಯೊಂದನ್ನು. ಈ ಕಡೆ ಎಲ್ಲ ಬರಬೇಕು ಅಂತಂದ್ರೆ ಒಂದು ಮಜಾ ಇರಬೇಕು. ಒಳ್ಳೆ ಮಜಾ ಇದೆ ನೋಡೋದಕ್ಕೇನೆ, ಸುಂದರವಾಗಿದೆ. ನಮ್ ಶಿಷ್ಯ ಕೇಳಿದ್ದೆ ಗೊತ್ತಾ, ಅಣ್ಣ ಡ್ಯಾಮ್ ತೋರಿಸ್ತೀನಿ ಒಂದೆರಡು ಮಾತಾಡೋಣ ಅಂತ. ಇದು ಇಂಟರ್ವ್ಯೂ ಅಲ್ಲಿ ಕೇಳ್ತಾರಲ್ಲ ಹಂಗೆ ಕೇಳ್ತಾವನೆ. ನೋಡಿ ಸ್ನೇಹಿತರೆ, ಕೆ ಆರ್ ಎಸ್ ಎಷ್ಟು ಫುಲ್ ರಶ್ ಆಗಿದೆ. ಆಲ್ರೆಡಿ ಲೈನು ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ ಬಸ್ಗಳನ್ನ. ಒಳ್ಳೆ ಕೇರಳ ಬಸ್ಗಳಂತೂ ಹೆವಿಯಾಗಿ ತುಂಬಿಕೊಂಡಿದ್ದಾವೆ ಈ ನಡುವೆ. ಇಲ್ಲಂತೂ ಬೇರೆ ಗಾಡಿಗಳೇ ಕಾಣಿಸಲ್ಲ, ಅಷ್ಟು ಕೇರಳದವರೇ ಜಾಸ್ತಿ ಇರೋದು. ನೀರ್ ಬಗ್ಗೆ ಏನಾದ್ರು ಒಂದೆರಡು ಮಾತಾಡ್ಬೇಕೇನೋ ಶಿಷ್ಯ? ನೀರು ತುಂಬಿ ಹರೀತಿದೆ.
ಸ್ನಾನ ಮಾಡ್ಕೊಂಡ್ ಬಂದ್ರು ಆಲ್ರೆಡಿ ಎಲ್ಲ ಬಲ್ಮುರಿ ಫಾಲ್ಸ್ ಅಲ್ಲಿ. ಶಿಷ್ಯ, ನೀನ್ ಜೂಮ್ ಔಟ್ ಜೂಮ್ ಇನ್ ಏನ್ ಮಾಡ್ಬೇಡ, ಹಂಗೆ ಹಿಡ್ಕೊಳ್ಳಲ್ಲ. ನಮ್ಗೆ ವಿಡಿಯೋಗ್ರಾಫರು ಕರೆಕ್ಟಾಗಿಲ್ಲ, ಏನು ಮಾಡಕ್ಕಾಗಲ್ಲ. ಹಾ ಸರಿ,
ನೀರ್ ಹೆಂಗ್ ಬತ್ತೈತೆ ಅಂದ್ರೆ
ಹೆಂಗ್ ಬತ್ತೈತಪ್ಪ ನೀರು? ನೀರು ಮೀಡಿಯಂ ಆಗಿದೆ. ಶಿಷ್ಯ ಮುಸ್ತಫ ಆಗ್ಬಿಟ್ಟವನೆ. ಎಲ್ಲಾರು ಲೈನ್ ನಿಲ್ಸೋದು, ಫೋಟೋ ಹೊಡ್ಕೊಡೋದು. ಹೊಡ್ಕೊಟ್ಟೇನಾ?
ಅಣ್ಣ ಹೊಡ್ಕೊಟ್ಟೆ.
ಹಾ ಸರಿ.
ट्रिप नहीं जाएगा क्या? नहीं आना.
ಅಣ್ಣ, ಏನ್ ಕೆಲಸ आपका क्या काम है? उधर उधर वार्डन है, सब लोग को सो सो बोल के
ಈ ಯಜಮಾನ ಏನೋ ಬೇಬಿ ಗೇಬಿ ಅಂತ ಮಾತಾಡ್ತಾನೆ ನೋಡಿ ಸ್ನೇಹಿತರೆ. ಎಲ್ರೂ ಬೇಬಿ ಅಂತಾನೆ ಮಾತಾಡ್ಸೋದು. ಯಾರಾಗ್ಲಿ, ಯಾರು ಸಿಕ್ಕರು ಬೇಬಿ. ಮಮತಕ ನೋಡ್ಕೊ.
ಓ, ಚಿಕ್ಕಮಗಳೂರು ಮಡಿಕೇರಿ ಜಾನ ಮೈಸೂರು ಆನ.
ಹಾ, ಬರೀ ಬೇಬಿ ಅಂತಾನೆ ಮಾತಾಡ್ಸ್ತಾ ಇರೋದು. ನೋಡ್ಕೊ ಮಮತಕ ನೀನೆಲ್ಲ.
ಮಗ್ಲೇ ಅಲ್ಲಿ ನಮಗೂ ಹಾಕೋಣ ಸ್ವಲ್ಪ ಇನ್ಸ್ಟಾಗ್ರಾಮ್ ಅಲ್ಲಿ.
ಮೇಡ ಹಾಕ್ತೀನಿ
ಹಾಕೋ ಅವನು ಅಂತ ಹಾಕೋ.
ಅಣ್ಣವ್ರು, ನೀವು ಇನ್ಸ್ಟಾಗ್ರಾಮಲ್ಲಿ ಹಾಕ್ಬೇಕಂತೆ. ಹಾಕಿದ್ದೀನಿ ಅಣ್ಣ, ಯೂಟ್ಯೂಬಲ್ಲಿ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಬರಲ್ಲ.
ಹೇಳೋಣ.
ಫೈನಲಿ ಡ್ರಾಪ್ ಆಯ್ತು ಸ್ನೇಹಿತರೆ. ಬೆಳಿಗ್ಗೆ ಹೋಗಿದ್ದಕ್ಕೆ ಕರ್ಕೊಂಬಂದು ಇವಾಗ ಎಲ್ಲರನ್ನು ಡ್ರಾಪ್ ಮಾಡಿ ಊಟ ಮಾಡೋಣ ಅಂತ ಇಲ್ಲೇ ನಾಯಂಡಹಳ್ಳಿ ನಿಲ್ಸ್ಕೊಂಡು ಊಟಕ್ಕೆ ಅಂತ ನಿಲ್ಸ್ಕೊಂಡಿದ್ವಿ. ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ. ಯಜಮಾನು ಮತ್ತೆ ನಮ್ಮ ಹುಡುಗ ಇಲ್ಲೇ ಹೋಟ್ಲಿಗೆ ಹೋದ್ರು ಊಟ ಮಾಡೋಣ ಅಂದ್ಬಿಟ್ಟು. ಡ್ರಾಪ್ ಆಗಿದೆ, ಡ್ರಾಪ್ ಮಾಡ್ಬಿಟ್ಟು ಮನೆ ಕಡೆಗೆ ಹೊರಟಿದೀವಿ. ಹೋಗಿ ನಿದ್ದೆ ಮಾಡ್ಬಿಟ್ರೆ ಸಾಕು ಸದ್ಯಕ್ಕೆ. ಏನು ಒನ್ ಡೇ ಮೈಸೂರು ಹೋಗಿ ನಿದ್ದೆಗೆಟ್ಟಿದೀವಿ ಅಂತ ಏನಲ್ಲ, ಬಟ್ ನೆನ್ನೆ ರಾತ್ರಿನೂ ಸರಿಯಾಗಿ ನಿದ್ದೆ ಇಲ್ಲ ಅಂತ ಈ ತರ ಆಗ್ಬಿಡ್ತು. ಓಕೆ ಸ್ನೇಹಿತರೆ, ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Good night.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.